ಫೈನಲಿ CDI ಬಂತು ಗಾಯ್ಸ್.
ಇಷ್ಟೇ ಅಲ್ಲ, ಇದೇ ಗಾಯ್ಸ್, ಇಷ್ಟಪ್ಪ ಗಾಯ್ಸ್ ಗಾಡಿದು ಸರ್ವಿಸಿಂದ.
ನಮಸ್ಕಾರ Karnataka, welcome back to KA20 MOTOZ. ಏನಪ್ಪ ಇವತ್ತು ಡ್ಯೂಕ್ 390 ತಗೋ ಹೊರಟಿದ ಅನ್ಕೊಂಡ್ರೆ ಎಂತ ಇಲ್ಲ, ನಮ್ದೊಂದು ಗಾಡಿ ಕೈ ಕೊಡ್ತು ಮಾರ್ರೆ. ನಮ್ಮದು ಗ್ರಾಚರ್ವೇ ಸಮ ಇಲ್ಲ, ಈ ಟೈಮ್ ಸರಿ ಇಲ್ಲ ಅಂತ ಕಾಣಿ. ಅದೇ ಥರ ನಿನ್ನೆ ಹಿಂಗೆ ಸಿದ್ದಾಪುರ ತಗೊಂಡು ಹೋಗಿದ್ದೆ ಗಾಡಿನ ತಗೊಂಡೋಗಿ ವಾಪಸ್ ಬರುವಾಗ ಕಾಲ್ ಬಂದಂತ ಗಾಡಿ ನಾನು ಸ್ಟಾಪ್ ಮಾಡಿದ್ದು ಗಾಯ್ಸ್. ಸ್ಟಾಪ್ ಮಾಡಿ ವಾಪಸ್ ಸ್ಟಾರ್ಟ್ ಮಾಡಿದ್ರೆ ಗಾಡಿ ಸ್ಟಾರ್ಟೇ ಆಗೋದಿಲ್ಲ, ಏನೇ ಮಾಡಿದ್ರು ಸ್ಟಾರ್ಟ್ ಆಗಿಲ್ಲ. ಆಮೇಲೆ ಅದನ್ನು ಫ್ರೆಂಡ್ ಬಂದ ಟೋ ಮಾಡಿ ಶೋ ಅಲ್ಲಿ ರಿಪೇರಿಗೆ ಇಟ್ಟಿವಿ. ಬಟ್ ಒಬ್ಬರು ರಿಪೇರಿ ಮಾಡೋದೇ ಇಲ್ಲ ಅಂದರೆ NS. ಮತ್ತೊಬ್ಬರು ಈಗ ಓಪನ್ ಮಾಡಿ ನೋಡಿದ್ರು, CDI open ಮಾಡಿ ನೋಡಿದ್ರ ಮೋಸ್ಟ್ಲಿ ಅವ್ರು ಹೇಳಿದ್ರು CDI ಹೋಗಿರ್ಬೇಕಂದ್ರು. ಬಟ್ ಇವಾಗ ಶೋರೂಮಿಗೆ ತಗೊಂಡು ಹೋಗೋಣ ಅಂದರೆ CDI ಇಲ್ಲದೆ ಶೋರೂಮಿಗೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅವ್ರು ಹಾಕಿ ಕೊಡ್ತೇನಂದ್ರು, ಬಟ್ ನಾನು ಮತ್ತೆ ಶೋರೂಮಲ್ಲಿ ಇಡ್ತೀನಿ ಅಂತ ಹೇಳಿ ತಗೊಂಡು ಬಂದೆ ಅಲ್ಲಿಂದ ಗಾಡಿ. ಇವಾಗ CDI ಎಲ್ಲಾದರೂ ಅಡ್ಜಸ್ಟ್ ಮಾಡ್ಬೇಕು, ಫಸ್ಟು ಶೋರೂಮಲ್ಲಿ ಕೇಳಬೇಕು ಕೊಡ್ತಾರ ಅಂತ. CDI ಕೊಟ್ಟರೆ ಆಯಿತು, ಇಲ್ಲ ಅಂತ ಹೇಳಿದ್ರೆ ನಾನು ಕುಂದಾಪುರದಿಂದ ತರಬೇಕು CDI ತಂದು ಹಾಕೊಂಡು ಹೋಗ್ಬೇಕು. ಅದಕ್ಕಿಂತ ಮುಂಚೆ ಒಂದ್ಸಲ ಟೆಸ್ಟ್ ಮಾಡ್ಕೋಬೇಕು ಈಗ CDIನೇ ಹೋಗಿರೋದಾ ಏನಂತ. ಗಾಡಿ ಸಿದ್ದಾಪುರದಲ್ಲಿ ಉಂಟು, ತಮ್ಮನ ಗಾಡಿ ತಗೊಂಡು ಹೊರಟಿದ್ದು ನಾನು. ನೋಡ್ಬೇಕು ಅಲ್ಲಿ ಹೋಗಿ ಏನೆಲ್ಲ ಆಗುತ್ತಂತೆ. ಚಾನಲ್ಗೆ ಹೊಸಬರಾದರೆ Subscribe ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಏನಂತ ನೋಡ್ಬೇಡ. ಸುಮಾರು ಸರ್ವಿಸ್ ಉಂಟು ಈ ಸಲ ಆಗಿದ್ರು ಗಾಡಿ. ಸ್ಟಮ್ಮೆಲ್ಲ ಹೋಗಿದೆ ಅಂದಂಗೆ ಉಂಟಪ್ಪ, ಗೊತ್ತಿಲ್ಲ. ಇಲ್ಲಿ ಈ ರೋಡಲ್ಲಿ ಏನು ಉಳಿದಿಲ್ಲ ಗಾಯ್ಸ್, ಈ ಗಾಡಿ ಏನು ಉಳಿಯಲ್ಲ, ಇದೆಲ್ಲ ಹೊಡಿದು ಉಪ್ಪಾಯ್ತು. ಸುಮ್ಮನೆ ಬೇಜಾರಾಗತ್ತೆ ಗಾಡಿಗೆ ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಗಾಡಿನ ಕರೆಕ್ಟಾಗಿ ಸರ್ವಿಸ್ ಮಾಡಿಸಿ ಹೀಗೆಲ್ಲ ಆದರೆ. ಅದಕ್ಕಿಂತ ಮೇಯ್ನ್ ಬೇಜಾರಾಗೋದು ಈ ರೋಡ್ ಗಾಯ್ಸ್. ರೋಡಲ್ಲೇ ಮುಕ್ಕಾಲು ಅಂಶ ಗಾಡಿ ಹೊಡಿದು ಉಪ್ಪಾಯ್ತು. ಏನು ಎಂತ ಎಷ್ಟೇ ಖರ್ಚು ಮಾಡ್ರು ಅಷ್ಟೇ ವಾಪಸ್ ಅಷ್ಟೇ ಖರ್ಚು ಬರುತ್ತೆ ಗಾಡಿಗೆ. ಸರ್ವಿಸ್ ಟೈಮ್ಗಿಂತ ಮುಂಚೆ ಕಾಲರ್ ಸೆಟ್ ಹೋಗುತ್ತೆ, ಸ್ಟಮ್ಮಲ್ಲಿ ಆಯಿಲ್ ಸೀಲ್ ಹೋಗುತ್ತೆ, ಒಂದೆರಡು ಪ್ರಾಬ್ಲಮ್ ಬರೋದಿಲ್ಲ. ಬಟ್ ಮೇಂಟೈನ್ ಮಾಡೋದೇ ಕಷ್ಟ, ಆದರೂ ಕ್ರೇಜ್ ಇದೆ ಅಲ್ಲ, ಬಿಡ್ಲಿಕ್ಕೆ ಆಗೋದಿಲ್ಲ.
ಗಾಯ್ಸ್ ಇಲ್ಲೇ ಇದೆ ನೋಡಿ ಗಾಡಿ. ಗಾಡಿ ಇಲ್ಲಿ ಸ್ವಲ್ಪ ಸೇಫ್ಟಿ ಉಂಟು, ಅದಕ್ಕೋಸ್ಕರ ಇಲ್ಲಿ ಇಟ್ಟಿದ್ದ. ಇಲ್ಲ ಅಂದಿದ್ರೆ ಇಲ್ಲಿ ಇಡೋದಿಲ್ಲ ಇತ್ತು. ಯಾವನವ್ರ ದೆಂಕ ಹೊರ ಕಷ್ಟ ಮಾರ.
ಫೈನಲಿ CDI ಬಂತು ಗಾಯ್ಸ್. ನಮ್ಮ ಸಿದ್ಧಾರ್ಥ ಅಣ್ಣ ಅವ್ರ ಫ್ರೆಂಡ್ಗೆ ಕಾಲ್ ಮಾಡಿ ಅಲ್ಲಿ ಬಜಾಜ್ ಶೋರೂಮಲ್ಲಿ ಆ ಐಟಮ್ ತಗೊಂಡು ಬಸ್ಸಿಗೆ ಪಾರ್ಸಲ್ ಹಾಕಿದ್ರು. ಇವಾಗ ಇದನ್ನು ಇನ್ಸ್ಟಾಲ್ ಮಾಡೋಣ.
ಅಪ್ಪ CDI change ಮಾಡಿದ ತಕ್ಷಣ ಗಾಡಿ ಸ್ಟಾರ್ಟ್ ಆಯಿತು. Most of the problem CDI ಅಂದ್ರೆ ನನಗೆ ಅಲ್ಲಿ ಒಬ್ರು ಹೇಳಿದ್ರು, ಅದರಲ್ಲಿ ನಾನು ಯೂಟ್ಯೂಬಲ್ಲೆಲ್ಲ ಸ್ವಲ್ಪ ಚೆಕ್ ಮಾಡಿದೆ ಗಾಡಿದು ಏನು ಪ್ರಾಬ್ಲಮ್ ಅಂತ. ಅಲ್ಲಿ ಮೇನ್ ಬಂದಿರೋದು CDI ಇದಾಯ್ತಾ. ಅದಕ್ಕೋಸ್ಕರ ಆ್ಯಕ್ಚುಲಿ ಶೋರೂಮ್ ಅವ್ರು ಹೇಳಿದ್ರು, ಒಂದು ವೇಳೆ CDI ಅಲ್ಲದೆ ನಾವು CDI ನಿಮಗೆ ಕಳಿಸಿ ಕೊಟ್ಟರು ಅಂದರೆ ಮತ್ತೆ ರಿಟರ್ನ್ ತಗೊಳ್ಳೋದಿಲ್ಲ ಅಂದ್ರೆ. ಒಂದು ಕಡೆ ಅದು ಭಯ ಇತ್ತ, ಒಂದು ವೇಳೆ CDI ಅಲ್ಲದೆ ಇದ್ದಿದ್ರೆ ನನಗದು ಮತ್ತೆ ಸುಮ್ಮನೆ 1600 ರೂಪಾಯಿ ಆಯ್ತು CDIಗೆ.
ಫೈನಲಿ ಸ್ಟಾರ್ಟ್ ಆಯ್ತು ಗಾಡಿ. ಒಂದು ಶೋರೂಮಿಗೆ ಹೊತ್ತಾಕಿ ಹೋಗ್ತಷ್ಟೇ ಗೊತ್ತಿದೆ. ಹಾಲಾಡಿಗೆ ಹೋಗ್ಬೇಕು ಗಾಯ್ಸ್ ಶೋರೂಮ್ಗೆ. ಇಲ್ಲಿ ಸಿದ್ದಾಪುರದಿಂದ ಹಾಲಾಡಿಗೆ ಹೋಗುವುದು ರೋಡೇ ಅಲ್ಲ ಗಾಯ್ಸ್. ನೋಡಿ ಗೊತ್ತಾಗ್ತಿದೆಯಲ್ಲ ರೋಡ್ ನೋಡಿದ್ರೆ, ಅಪ್ಪ ಇದೊಂದು ರೋಡಾ? ಗಾಡಿ ಸರ್ವಿಸಿಗೆ ಇಡ್ಬೇಕು ಇದೆ. ಆ್ಯಕ್ಚುಲಿ ಎಂತದ್ದು ಗೊತ್ತಾ ಇದೀಗ, ಗಾಡಿ ಹಾಳಾಯ್ತು ಅಂದೇಳಿ ಸರ್ವಿಸಿಗೆ ಇಡುದು ಹಬ್ಬದ ಹತ್ತ ಪವರ್ ಸೆಟ್ ಲೂಸ್ ಆಯಿತು, ಶಾಕ್ ಅಬ್ಸರ್ವ್ ಆಯಿತು ಅಂದೇಳಿ ಗಾಡಿ ಕಾಣ್ರೆ ಗೊತ್ತಾಗ್ತಲ್ಲ ಇಲ್ಲಿ ಹಾಗಿಂತೆಲ್ಲ ಬತ್ತು ಅಂದೇಳಿ. ಹಾಂ, ತಗೊಂಡೋಗಿ ಇಡತ್ತೆ, ಗಾಡಿ ಸರಿ ಮಾಡಿ ಕೊಡ್ತಾರೆ. ಬಪ್ಪತ್ತಿಗೆ ವಾಪಸ್ ಹಾಗೆ ಇರೋದು. ಮನೆ ತಗೋಬೇಕು ಅದೇ ಹಣೆ ಬರೋ ಶುರು ಆಗ್ತಾವ ಅದು. ಮತ್ತೆ ಪುನಃ ತಗೋ ಅದೇ ಪ್ರೊಸೆಸನ್ನು ಕಂಟಿನ್ಯೂ ಮಾಡ್ತಾ ಇದ್ರೆ ಸರಿ.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹೋಗೋದು ಬರೋದು. ಈ ರೋಡಲ್ಲಿ ಸರ್ವಿಸಿಗೆ ತಗೋರು ಅದೇ ಹಣೆ ಬರ ಗಾಯ್ಸ್. ಇಲ್ಲಿ ಅದೇ ಅಲ್ಲದೆ ಮೈನಿಂಗ್ ಆಗ್ತಾ ಉಂಟು ರೋಡಲ್ಲಿ. ಮೈನಿಂಗ್ ಏನಾದರೂ ಗೊತ್ತಾಗಿಲ್ವಾ? ದೊಡ್ಡ ಮೈನಿಂಗು. ಫಸ್ಟಿಗೆ ಕ್ರಿಸ್ಟರ್ ತೆಗಿತಾರಂತೆ, ಬೇಬಿ ಜಲ್ಲಿ ಬರುತ್ತಲ್ಲ ಅದು. ಅದಾದಮೇಲೆ ಸ್ವಲ್ಪ ಡೀಪಿಗೆ ಹೋದ್ಮೇಲೆ ನಿಮ್ಗೆ ದೊಡ್ಡ ಜಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ವೆಯ್ಟಿಂಗಲ್ಲಿ ಇದ್ದಾರೆ. ಇನ್ನು ದೊಡ್ಡ ಜಲ್ಲಿ ಸಿಕ್ಕಿಲ್ಲ, ಕ್ರಿಸ್ಟರಲ್ಲೇ ಇದ್ದಾರೆ ಇವಾಗ. ಇನ್ನೊಂದು ಸ್ವಲ್ಪ ಟೈಮ್ ದೊಡ್ಡ ಜಲ್ಲಿ ಸಿಗುತ್ತೆ. ದೊಡ್ಡ ಜಲ್ಲಿ ತೆಗ್ದಾದ್ಮೇಲೆ ಅಷ್ಟೇ ರೋಡ್ ಕ್ಲೋಸ್ ಮಾಡ್ತಾರೆ, ಮತ್ತೇನಿಲ್ಲ. ಅದ್ರ ಮೈನಿಂಗ್ ಮುಗಿಯುತ್ತಲ್ಲ ಕೆಲಸ. ಏನು ಹೇಳೋದ ಗಾಯ್ಸ್ ಇದಕ್ಕೆಲ್ಲ. ಮೇನ್ ರೋಡ್ ಗಾಯ್ಸ್ ಇದು, ಇದನ್ನೇ ಸಮ್ ಮಾಡಲ್ಲ. ಇನ್ನು ಸಣ್ಣ ಸಣ್ಣ ರೋಡೆಲ್ಲ ಯಾರು ಸಮ್ ಮಾಡ್ತಾರೆ? ಇದರಲ್ಲೇ ಎಲ್ಲ ತಿರ್ಗಾಡ್ತಾರೆ, ಗೊತ್ತಿರುತ್ತೆ, ಆದ್ರೂ ಸಮ್ ಮಾಡೋಕ್ಕಾಗೋದಿಲ್ಲ. ಇನ್ನು ಒಳ್ಳೊಳ್ಳೆ ರೋಡೆಲ್ಲ ಯಾವನ್ ಮುಟ್ತಾನೆ? ದೊಡ್ಡ ಜಲ್ಲಿ ಎಲ್ಲ ಬಂದಿಲ್ಲ, ಏನು ಬರ್ತಾ ಇದೆ ಇಲ್ಲಿ ನೋಡಿ, ಬರ್ತಾ ಇದೆ ಮೇಲ್ಗಡೆ ಸಿಗ್ತಾ ಇದೆ. ಇನ್ನು ಸ್ವಲ್ಪ ಡೀಪ್ ಹೋಗ್ಬೇಕು. ಕ್ರಿಸರೆಲ್ಲ ತೆಗ್ದಾಯ್ತು ಆಲ್ಮೋಸ್ಟ್, ಸೈಡಲ್ಲಿ ಬಂದಿದೆ ಕ್ರಿಸರೆಲ್ಲ ತೆಗ್ದು ಸೈಡಾಗಿ ಹಾಕಿದ್ದಾರೆ. ಇಲ್ಲೆಲ್ಲ ಸ್ವಲ್ಪ ದೊಡ್ಡ ಜಲ್ಲಿ ಸಿಕ್ಕಿ ಆಗಿದೆ, ಇಲ್ಲಿ ನೋಡಿ ಸೈಡಲ್ಲಿ ಉಂಟಲ್ಲ. ಹೆವಿ ಮೈನಿಂಗ್ ಏರಿಯಾ ಗಾಯ್ಸ್ ಇದು. ಇಲ್ಲಿ ಸ್ವಲ್ಪ ಓಡಾಡೋದು ಕಷ್ಟ, ಅಂದ್ರೆ ಮೈನಿಂಗ್ ಆಗ್ತಾ ಇರತ್ತಲ್ಲ. ಹೊಂಡ ನೋಡಿ ಇಲ್ಲೆಲ್ಲ ಡೀಪಿಗೆ ಹೋಗಿದ್ದಾರೆ ತೆಗಿಲಿಕ್ಕಂತ, ಸಿಕ್ಕಿಲ್ಲ ಅಲ್ಲಿ ಕೆಲವು ಸೈಡೆಲ್ಲ ಮಣ್ಣು ಸಿಕ್ಕಿದೆ, ಅಂದ್ರೆ ಹಾಕ್ಲೇ ಇಲ್ಲ ಕೆಲವು. ಆ್ಯಕ್ಚುಲಿ ನಿಮಗೆ ದೊಡ್ಡ ಮೈನಿಂಗ್ ಸ್ಪಾಟ್ ಸಿಗುದು ಎಲ್ಲಿ ಗೊತ್ತಾ? ದೊಡ್ಡ ಪೇಟೆಯಲ್ಲೇ ಉಂಟು, ಶಂಕರನಾರಾಯಣ ಪೇಟೆಯಲ್ಲೇ ದೊಡ್ಡ ಮೈನಿಂಗ್ ಸ್ಪಾಟ್ ಅದು. ಇಲ್ಲಿ ನೋಡಿ, ಇಲ್ಲೆಲ್ಲ ತುಂಬ ಇಲ್ಲಿ ನೋಡಿ ಸೈಡಲ್ಲಿ ಕ್ರಷರ್ ಇಟ್ಟಿದ್ದಾರೆ ಬೇಬಿ ಜಲ್ಲಿ ಎಲ್ಲ. ಮೇನ್ ರೋಡ್ ಮಧ್ಯ ಮಧ್ಯೆ ಎಲ್ಲ ದೊಡ್ಡ ದೊಡ್ಡ ಪಾಟ್ ಇದೆ, ಅಂದ್ರೆ ಅಲ್ಲಿ ತೆಗಿತಾರೆ, ದೊಡ್ಡ ಜಲ್ಲಿ ತೆಗಿತಿದ್ದಾರೆ ಇವಾಗ. ಇಲ್ಲಿ ನೋಡಿ, ಆಹಾ ಹಾ ಹಾ ಕುರೋಣ.
ಹಾಗೆ ಅಲ್ಲ ಅಡಿಗಡೆ
ಸರ್ವಿಸಿಗೆ ಇದು.
ಗಾಯ್ಸ್, ಇದು ಮೊನ್ನೆ ಆಕ್ಸಿಡೆಂಟ್ ಆಗಿದ್ದು ಫ್ರೆಂಡ್ ಗಾಡಿ, ಇದೇ ಗಾಡಿ ಇನ್ನೂ ಸರ್ವಿಸ್ ಆಗಿಲ್ಲ. ಸರ್ವಿಸಿಗೆಲ್ಲ ಇಡ್ತೀನಿ, ಅಂದರೆ ಏನೆಲ್ಲ ಹಾಕಬೇಕು ಮತ್ತು ಏನೆಲ್ಲ ಇದೆ ಅಂತ ಹೇಳಿದ್ದೀನಿ ಅವರಿಗೆ. ಎಷ್ಟಾಗುತ್ತೆ ಗೊತ್ತಿಲ್ಲ, ಬಿಲ್ಲನ್ನು ಮತ್ತು ಎಷ್ಟಾಗಿದೆ ಅನ್ನೋದು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಇಲ್ಲೇ ಇಟ್ಟು ಹೋಗ್ತೀನಿ ಗಾಡಿನ.
2,000 years later.
Guys, service ಆಗಿದೆ ಗಾಡಿದು. ಯಪ್ಪ, ಸರ್ವಿಸಿಂದು ಟೋಟಲ್ ಅಮೌಂಟ್ ಕೇಳಿದರೆ ಒಂದು ಸಲ
ಬನ್ನಿ, ಏನೆಲ್ಲ ಹೊಸ ಐಟಮ್ ಹಾಕಿದ್ದಾರೆ ಮತ್ತು ಏನು ಪ್ರಾಬ್ಲಮ್ ಇದ್ದಿತ್ತೆಲ್ಲ ಹೇಳ್ತೀನಿ. ಗಾಯ್ಸ್, ಇಲ್ಲಿ ನೋಡಿ, ಗಾಡಿ ಕಂಪ್ಲೀಟಾಗಿ ಏನೆಲ್ಲ ಹಾಕಿದ್ದಾರೆ ಅಂತ ಗೊತ್ತಾಗುತ್ತೆ. ಅಂದರೆ ಫ್ರಂಟಲ್ಲಿ ಲುಕ್ಕಲ್ಲಿ ಏನೂ ಗೊತ್ತಾಗಲ್ಲ, ಏನು ಎಕ್ಸ್ಟ್ರಾ ಹಾಕಿಲ್ಲ. ಹಾಕಿರೋದು ಇಲ್ಲಿ ನೋಡಿ, ಇದೊಂದು ಫೋಕ್ ಬೂಟು. ಅದಾದಮೇಲೆ ಮೇಯ್ನ್ ಬಂದಿರೋದು ಇದ್ರ ಒಳಗಡೆ ಇರೋ ಫೋಕು, ಇನ್ನರ್ ಫೋರ್ಕ್ ಆಯಿತಾ, ಅದನ್ನು ಚೇಂಜ್ ಮಾಡಿದ್ದಾರೆ ಎರಡು ಸೈಡಿಂದು. ಅದು ಸ್ವಲ್ಪ ಬಿಲ್ ಆಗಿರೋದು. ಮತ್ತು ಇಂಜಿನ್ ಒಳಗಿರೋದು ಒಂದು ಐಟಮ್ ಚೇಂಜ್ ಮಾಡಿದ್ದಾರೆ, ಪಿಕಪ್ ಇರಲಿಲ್ಲಲ್ಲ ಅದಕ್ಕೆ. ನೋಡಿ ಬಿಲ್ಲು ಇಲ್ಲಿ ನೋಡಿ ಗೈಸ್, ಇದೇ ಚೇಂಜ್ ಮಾಡಿರೋದು ಇಂಜಿನ್ ಒಳಗಿರೋದು. ಇದಕ್ಕೆ ಇಷ್ಟಾಗಿದೆ 1172. ಮತ್ತು ಸೆಕೆಂಡ್ ಹೈಯೆಸ್ಟ್ ಇರೋದು ಇದೆ ಫೋರ್ಕ್ ಪೈಪು ಇನ್ನರಿಂದು. ಆಮೇಲೆ ನಾರ್ಮಲ್ ಇಂಜಿನ್ ಆಯಿಲ್ ಅದಿದೆಲ್ಲ, ಆಯಿಲ್ ಫಿಲ್ಟ್ರು ಮತ್ತು ಎಲ್ಲ ಲಿವರ್ ಚೇಂಜ್ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿಂದ ಒಂದು ಇದು ಹೋಗಿದ್ದಿತ್ತು ಆಯಿತಾ, ಇಲ್ಲಿ ಥ್ರೆಡ್ ಇರಲಿಲ್ಲ. ಹಳೆ ವಿಡಿಯೋದಲ್ಲೇ ಹೇಳಿದ್ದೀನಿ ಕಿತ್ತು ಬಿಸಾಕ್ತೀನಿ ಅಂತ, ಕಿತ್ತು ಬಿಸಾಕಿ ಇವತ್ತು ಹೊಸ್ದಾಕಿದ್ದೀನಿ ಇದು. ಮತ್ತು ಲೇಬರ್ ಚಾರ್ಜ್ ಇಷ್ಟಾಗಿದೆ 1858 ಆಯಿತಾ. ಮತ್ತು ಇಲ್ಲೊಂದು ಸ್ವಲ್ಪ ಇದೆ ಸಣ್ಣ ಪುಟ್ಟ, ಅಂದರೆ ಬಿಲ್ ಹಾಕಿಲ್ಲ ಅವ್ರು, ಹಂಗೆ ಬರ್ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಹೋಲ್ಡ್ರು, ಫೋರ್ಕ್ ಬೂಟು ಅದೆಲ್ಲ, ಅದಕ್ಕೆಲ್ಲ ಜಾಸ್ತಿ ಆಗಿಲ್ಲ, ನಾರ್ಮಲು. ಮೇಯ್ನಾಗಿ CDI guys ಮೊನ್ನೆ ಹಾಕಿರೋದು, ಅದು ಅವ್ರು ಇದರಲ್ಲಿ ಬರ್ದಿರಲಿಲ್ಲ, ಅಂದರೆ ಈ ಬಿಲ್ಲಲ್ಲಿಲ್ಲ, ಅದರಲ್ಲಿದೆ. 1600 ರೂಪಾಯಿ ಆಗಿದೆ CDIಗೆ. ಅದಕ್ಕೆ ಪ್ಲಸ್ 1600 ರೂಪಾಯಿ CDI charge ಇದೆ, ಸೇರಿಸಿ 8991 ರೂಪಾಯಿ, ಟೋಟಲ್ 9000 ಗೈಸ್ ಗಾಡಿ ಬಿಲ್ಲು. ಜಸ್ಟ್ ಒಂದು ನಾರ್ಮಲ್ ಸರ್ವಿಸ್ ಅಂತ ಇಟ್ಟಿರೋದು. ಗೊತ್ತಿದ್ದಿತ್ತು ನನಗೆ ಇದು ಪಿಕಪಿಂದು ಪ್ರಾಬ್ಲಮ್ ಇದೆ, ಅದನ್ನು ಸರಿ ಮಾಡಬೇಕಂತ ಇದ್ದೆ. ಬಟ್ ಬೇಜಾರಾಗೋದು ಏನಂದರೆ ಪಿಕಪ್ ಪ್ರಾಬ್ಲಮ್ಗೆ ಹಾಸ್ಟೆಲ್ ಇಟ್ಟಿದ್ದೆ ಕುಂದಾಪುರ ಶೋರೂಮಲ್ಲಿ, ಅವ್ರು ಏನೂ ಮಾಡಿಕೊಟ್ಟಿಲ್ಲ. 1500 ಚಿಲ್ಲರೆ ಬಿಲ್ ಆಗಿತ್ತು. ಬಟ್ ಒಟ್ಟು ಒಂದು ಕಾರ್ಬ್ರೇಟರ್ನ ಕ್ಲೀನ್ ಮಾಡಿ ಕೊಟ್ಟಿದ್ರು ಮೋಸ್ಟ್ಲಿ. ಕ್ಲೀನ್ ಆಗಿತ್ತು, ಸ್ಮೂತ್ ಆಗಿತ್ತು ಅಷ್ಟೇ, ಮತ್ತೇನಿಲ್ಲ. ಇಷ್ಟು ಬಿಲ್ ಆಗಿತ್ತು. ಗಾಡಿ ಇವಾಗ ಓಡಿಸ್ಲಿಕ್ಕೆ ಕರೆಕ್ಟಾಗಿದೆ, ಹೈಯೆಸ್ಟ್ ಪಿಕಪ್ ಸಿಗ್ತಾಯಿದೆ ಗೈಸ್. ನನಗೆ NS200 ಓಡಿಸೋ ಫೀಲ್ ಇವಾಗ ಸಿಗ್ತಾಯಿದೆ ಈ ಗಾಡಿಯಲ್ಲಿ. ಇಷ್ಟೇ ಗಾಯ್ಸ್, <laughs> ಇಷ್ಟೇ ಅಲ್ಲ, ಇದೇ ಗಾಯ್ಸ್, ಇಷ್ಟಪ್ಪ ಗಾಯ್ಸ್ ಗಾಡಿದು ಸರ್ವಿಸಿಂದ ಆಗಿರೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ NS200 ಹಾಗೆ ಇದೇ ಥರ ಕಂಟೆಂಟ್ಗಳು ಬರ್ತಾ ಇರ್ತದೆ ಈ ಚಾನಲಲ್ಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.